Welcome to my channel. ಪ್ರಶ್ನಾವಳಿ ಸುತ್ತು ಒಂದು. ವಿಶೇಷ ಸೂಚನೆ: ಎಲ್ಲಾ ಉತ್ತರಗಳು ಅ ಅಕ್ಷರದಿಂದ ಶುರುವಾಗುತ್ತವೆ. ಪ್ರಶ್ನೆ ಒಂದು. ತಾಯಿಯನ್ನು ಹೀಗೆ ಕರೆಯುವರು. ಅಮ್ಮ. ಪ್ರಶ್ನೆ ಎರಡು. ರಾಜ್ಯವನ್ನು ಆಳುವ ಒಡೆಯ ಯಾರು? ಅರಸ. ಪ್ರಶ್ನೆ ಮೂರು. ರಾಜ ವಾಸಿಸುವ ಮನೆ. ಅರಮನೆ. ಪ್ರಶ್ನೆ ನಾಲ್ಕು. ಹಳದಿ ಶಾಸ್ತ್ರಕ್ಕೆ ಇದು ಅತಿ ಮುಖ್ಯ. ಅರಿಶಿನ. ಪ್ರಶ್ನೆ ಐದು. ಇಂಗ್ಲಿಷಲ್ಲಿ ಶರ್ಟ್, ಅದೇ ಕನ್ನಡದಲ್ಲಿ? ಅಂಗಿ. ಪ್ರಶ್ನೆ ಆರು. ಕಣ್ಣು ನಮ್ಮ ದೇಹದ ಒಂದು ಡ್ಯಾಶ್. ಅಂಗ. ಪ್ರಶ್ನೆ ಏಳು. ಊರ ಜನರ ಬಟ್ಟೆ ತೊಳೆಯುವನು. ಅಗಸ. ಪ್ರಶ್ನೆ ಎಂಟು. ನಮ್ಮ ಒಡಹುಟ್ಟಿದವನು, ನಮಗಿಂತ ದೊಡ್ಡವನು ಯಾರವನು? ಅಣ್ಣ. ಪ್ರಶ್ನೆ ಒಂಬತ್ತು. ರಾಮಸೇತುವೆ ಕಟ್ಟಲು ಸಹಾಯ ಮಾಡಿದ ಪುಟ್ಟ ಪ್ರಾಣಿ ಯಾವುದು? ಅಳಿಲು. ಪ್ರಶ್ನೆ ಹತ್ತು. ಪರೀಕ್ಷೆಯಲ್ಲಿ ಸರಿಯಾದ ಉತ್ತರಕ್ಕೆ ಸಿಗುವುದು ಏನು? ಅಂಕ.